ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಜೈಲ್ಗಾಕಿ, ಜೈಲ್ಗಾಕಿ. ಗಡಿಪಾರ್ ಮಾಡಿ.
ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ಅಮಿತ್ ಶಾ ಗಡಿಪಾರ್ ಮಾಡಿ.
ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ, ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ಅಮಿತ್ ಶಾನನ್ನು ರಕ್ಷಣೆ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಅಮಿತ್ ಶಾನನ್ನು ರಕ್ಷಣೆ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಅಂಬೇಡ್ಕರ್ಗೆ ಮಾಡಿದ ಅಪಮಾನ ಇಡೀ ದೇಶಕ್ಕೆ ಮಾಡಿದ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಇಡೀ ಭಾರತ ದೇಶದಲ್ಲಿ ಭಾರತ ದೇಶಕ್ಕೆ ಅತ್ಯುನ್ನತ ಸಂವಿಧಾನವನ್ನು ಬರ್ಕೊಟ್ಟಂತಹ, ಈ ದೇಶದ ಕಾನೂನನ್ನು ಬರ್ಕೊಟ್ಟಂತಹ, 192 ರಾಷ್ಟ್ರಗಳು ಏಕಕಾಲದಲ್ಲಿ ಗೌರವಿಸ್ತಕ್ಕಂತಹ ಸಂವಿಧಾನದ ಕರ್ತೃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಕೇಂದ್ರದ ಗೃಹ ಮಂತ್ರಿಯಾಗಿರ್ತಕ್ಕಂತಹ ಮಾನ್ಯ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಮಾತನಾಡುತ್ತಾ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತ ನೀವು ಜಪ ಮಾಡೋ ಬದಲು ಯಾವುದಾದ್ರೂ ದೇವರ ಹೆಸರನ್ನು ಹೇಳಿದರೆ ಇಷ್ಟು ದಿನಗಳ ಒಳಗೆ ನಿಮಗೆ ಸ್ವರ್ಗಕ್ಕೆ ಪ್ರಾಪ್ತಿ ಆಯ್ತಿತ್ತು, ನಿಮಗೆ ಸ್ವರ್ಗ ಸಿಕ್ತಿತ್ತು ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆಯನ್ನು ಮತ್ತು ಅಮಿತ್ ಶಾ ಅವರು ಮಾತನಾಡಿರ್ತಕ್ಕಂಥದ್ದನ್ನು ನಮ್ಮ ನಂಜನಗೂಡು ತಾಲೂಕು ದಲಿತ ಸಂಘರ್ಷ ಸಮಿತಿಯಿಂದ ತೀವ್ರವಾಗಿ ನಾವು ಈ ದಿನ ಖಂಡಿಸ್ತಾ ಇದ್ದೀವಿ. ಯಾಕಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥದ್ದು ಬರೀ ಹೆಸರಲ್ಲ, ಇಡೀ ಭಾರತ ದೇಶದ ಉಸಿರು. ಯಾಕಂದರೆ ಅವ್ರು ಬರೆದಿರ್ತಕ್ಕಂಥ ಸಂವಿಧಾನದಿಂದ ಪ್ರತಿಯೊಂದು ಜೀವಿಗೂ ಕೂಡ ಸಮಾನವಾದಂಥ ಒಂದು ಅವಕಾಶ, ಹಕ್ಕು ಎಲ್ಲ ಸಿಕ್ಕಿದೆ. ಬರೀ ಅಮಿತ್ ಶಾ ಅಂತಕ್ಕಂಥದ್ದನ್ನು ಬರೀ ಹೆಸರು ಅಂತ ಹೇಳಿ ನೀವು ದೇವರನ್ನು ನೀವು ಪೂಜೆ ಮಾಡಿ ಅಂತ ಹೇಳಿದಿರಲ್ಲ ಮಾನ್ಯ ಗೃಹ ಮಂತ್ರಿಗಳೇ, ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಕಾನೂನಿನಡಿಯಲ್ಲಿ ನೀವು ಈ ಕೇಂದ್ರದ ಗೃಹ ಮಂತ್ರಿಯಾಗಿ ಒಂದು ಗೌರವಾನ್ವಿತ ಹುದ್ದೆಯಲ್ಲಿದ್ದೀರಾ. ನೀವು ಮಾತಾಡಬೇಕಾದ್ರೆ ನಾಲಿಗೆಯನ್ನು ಬಿಗಿ ಹಿಡಿದು ಮಾತಾಡಬೇಕಾಯಿತು. ಈ ದೇಶದ ಗೃಹ ಮಂತ್ರಿಯಾಗಿ ಇದ್ಕೊಂಡು ಒಂದು ಕಾನೂನನ್ನು ಗೌರವಿಸ್ತಕ್ಕಂಥದ್ದು, ಕಾನೂನು ಸುವ್ಯವಸ್ಥಕ್ಕಂಥ ಕಾಪಾಡ್ತಕ್ಕಂಥ ನೀವೇ ಈ ದೇಶಕ್ಕೆ ಅಲ್ಲೋಲ ಕಲ್ಲೋಲ ಆಗೋ ರೀತಿ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದೀರಿ ಅಂತಂದರೆ, ನಿಮ್ಮ ದೇಹದಲ್ಲಿ ಹರಿತಕ್ಕಂಥ ರಕ್ತ ಏನು, ನಿಮ್ಮ ಮನಸ್ಸಿನೊಳಗಡೆ ಬಾಬಾ ಸಾಹೇಬ್ರ ಮೇಲೆ ಎಷ್ಟು ವಿರೋಧ ಇದೆ ಅಂತಕ್ಕಂಥದ್ದನ್ನು ನಿಮ್ಮ ಹೇಳಿಕೆಯಲ್ಲಿ ಈ ದೇಶ ನೋಡಿದೆ. ನೀವು ದೇವರನ್ನು ಪೂಜೆ ಮಾಡಿ ಅಂತ ಹೇಳಿದ್ರಲ್ಲ ಅಮಿತ್ ಶಾ ಅವರೇ, ನೀವು ದೇವರನ್ನು ಜಪ ಮಾಡುತ್ತಿದ್ದರೆ ಇಂದಿನ ಕಾಲದಲ್ಲಿ ದೇವರನ್ನು ಜಪ ಮಾಡಿ ಆದಿವಾಸಿಗಳಾಗಿ ಮತ್ತು ದೇವದಾಸಿಗಳಾಗಿ ಮಹಿಳೆಯರು ಪೂಜೆ ಮಾಡಿ ದೇವದಾಸಿಗಳಾಗಿದ್ದರು. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನಿಂದ ಇವತ್ತು ಇಡೀ ದೇಶದಲ್ಲಿ ಮಹಿಳೆಯರು, ಪುರುಷರು ಎಲ್ಲರೂ ಕೂಡ ಗೌರವಾನ್ವಿತ ಸ್ಥಾನದಲ್ಲಿ ಈ ದೇಶದ ಪ್ರಧಾನಮಂತ್ರಿ ಆಗಕ್ಕೆ ನಿಮ್ಮ ದೇವರೆಲ್ಲ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂತಹ ಕಾನೂನು ಅನ್ನೋದನ್ನು ನೀವು ಮರಿಬಾರ್ದು. ಈ ದೇಶದಲ್ಲಿ ಪ್ರಧಾನಮಂತ್ರಿಗಳಾಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ, ರಾಷ್ಟ್ರಪತಿಗಳಾಗಿದ್ದಾರೆ. ಇದು ನೀವು ದೇವರು ಕೊಟ್ಟಂಥ ಭಿಕ್ಷೆನ ಅಥವಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದುಕೊಟ್ಟಿರ್ತಕ್ಕಂಥ ಕಾನೂನು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅಮಿತ್ ಶಾ ಅವರೇ, ನೀವು RSS ಬ್ಯಾಕ್ಗ್ರೌಂಡಿಂದ ಬಂದು RSS ಮನುವಾದಿಯ ಮನಸ್ಥಿತಿಯನ್ನು ಉಳ್ಕೊಂಡು ಇವತ್ತು ಅಂಬೇಡ್ಕರ್ ಅವರನ್ನು ಬರೀ ನೀವು ರಾಜಕೀಯವಾಗಿ ವೋಟ್ ಬ್ಯಾಂಕ್ಗೋಸ್ಕರ ನೀವು ಅವ್ರಿಗೆ ಪುಷ್ಪಾರ್ಚನೆ ಮಾಡೋದು, ಅಂಬೇಡ್ಕರ್ ಅವರನ್ನು ಫೋಟೋಗೆ ಮಾಲಾರ್ಪಣೆ ಮಾಡೋದು, ಅಂಬೇಡ್ಕರ್ ಅವರಿಗೆ ನಮಸ್ಕಾರವನ್ನು ಮಾಡೋದು, ಅಂಬೇಡ್ಕರ್ ಅವರ ಹೆಸರಲ್ಲಿ ನಾವು ಗ್ರಂಥಾಲಯಗಳನ್ನು ತೆರೆದಿದ್ದೀವಿ, ನಾವು ಅವರ ಹೆಸರಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದು ಬರೀ ನೀವು ವೋಟ್ ಬ್ಯಾಂಕ್ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ಇಡೀ ದೇಶದ ಜನಕ್ಕೆ ಇವತ್ತು ಗೊತ್ತಾಗಿದೆ. ಈ ಮನಸ್ಥಿತಿಯನ್ನು ಉಳ್ಳಂತಹ ನೀವು ಇಡೀ ಈ ಕೂಡಲೇ ನರೇಂದ್ರ ಮೋದಿ ಅವರು, ನಿಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ನಿಮಗೆ ಒಂದು ಕಿಂಚಿತ್ತಾದರೂ ಗೌರವ ಅಂತ ಇದ್ದರೆ ನೀವು ಇವರನ್ನು ಕೂಡಲೇ ನಿಮ್ಮ ಸಚಿವ ಸಂಪುಟದಿಂದ ವಜಾ ಮಾಡಿ, ಇವರನ್ನು ಭಯೋತ್ಪಾದನೆ ಅಡಿಯ ಕಾಯ್ದೆ ಅಡಿಯಲ್ಲಿ ಇವರನ್ನು ದೇಶದಿಂದ ಗಡಿಪಾರು ಮಾಡಿ, ಇವ್ರಿಗೆ ಕ್ರಿಮಿನಲ್ ಕೇಸ್ ಹಾಕಿ ಇವರನ್ನು ಜೈಲ್ಗಟ್ಟಬೇಕು ಅಂತ ಈ ಮುಖಾಂತರ ನಾವು ಎಚ್ಚರಿಸ್ತಾ ಇದ್ದೀವಿ. ಅಂಬೇಡ್ಕರ್ ಅಂತಕ್ಕಂಥದ್ದು ಬರೀ ಹೆಸರಲ್ಲ, ಇಡೀ ದೇಶದ ಉಸಿರು, ನಮ್ಮ ದಲಿತ ಸಮುದಾಯದ ಉಸಿರು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ತಿಳಿಸೋಕ್ಕೆ ಬಯಸ್ತಾ ಇದ್ದೀವಿ. ಮಾನ್ಯ ನರೇಂದ್ರ ಮೋದಿ ಅವರೇ, ನೀವು ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ಪಾರ್ಲಿಮೆಂಟಲ್ಲಿ ಇರ್ತಕ್ಕಂತಹ ಒಂದು ಮೆಟ್ಟಿಲುಗಳಿಗೆ ಮತ್ತು ಪಾರ್ಲಿಮೆಂಟಲ್ಲಿ ಮಡಗಿರ್ತಕ್ಕಂಥ ಬಾಬಾ ಸಾಹೇಬರ ಫೋಟೋಕ್ಕೆ ನೀವು ಹಾರ ತುರಾಯಿ ಹಾಕಿ ಕೈ ಮುಗಿದು ಒಳಗಡೆ ಹೋಗ್ತಾ ಇದ್ರಿ. ನಿಜವಾದ ಗೌರವ ನಿಮ್ಗೆ ಏನಾದ್ರು ಇದ್ದರೆ ನಿಮ್ಮ ಸರ್ಕಾರದಲ್ಲಿ ಇವರನ್ನು ಉಳಿಸ್ಕೊಳ್ಳೋಕ್ಕೆ ಯಾವ ಯೋಗ್ಯತೆಯೂ ಇಲ್ಲ. ಈ ಕೂಡಲೇ ಅವರನ್ನು ವಜಾ ಮಾಡಬೇಕು ಅಂತೇಳಿ ನಂಜನಗೂಡು ತಾಲೂಕು ದಲಿತ ಸಂಘರ್ಷ ಸಮಿತಿಯಿಂದ ಈ ದಿನ ನಾವು ಪ್ರತಿಭಟನೆ ಮಾಡಿ ತಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಒಂದು ವೇಳೆ ಈ ನಮ್ಮ ಪ್ರತಿಸಿ ಎಚ್ಚರಿಕೆ ರಾಷ್ಟ್ರ ಸಲ್ಲಿಸಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಒಂದು ವೇಳೆ ಏನಾದರೂ ನೀವು ಇವರನ್ನು ಸಚಿವ ಸಂಪುಟದಿಂದ ನೀವು ವಜಾ ಮಾಡಲಿಲ್ಲ ಅಂತ ಹೇಳಿದರೆ ಇಡೀ ರಾಷ್ಟ್ರವ್ಯಾಪಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಅಭಿಮಾನಿಗಳು ಎಲ್ಲರೂ ಕೂಡ ದೊಡ್ಡದಾದಂಥ ಬೃಹತ್ ಪ್ರತಿಭಟನೆಯನ್ನು ಮಾಡಿ ಮುಂದಿನ ಬರ್ತಕ್ಕಂಥ ಈ ನಿಮ್ಮ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸ್ಬೇಕಾಗತ್ತೆ ಅಂತೇಳಿ ಈ ಮುಖಾಂತರ ನಂಜನಗೂಡಿನ ಮುಖಾಂತರ ನಾವೆಲ್ಲ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಕಟ್ವಾಡಿ ಮಹೇಶ್, ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ.
ಅಶ್ಲೀಲವಾಗಿ ಮಾತಾಡಿರೋದು ಜಗತ್ತಿನಾದ್ಯಂತ ಗೊತ್ತಾಗಿದೆ. ಇವರ ಉದ್ದೇಶ ಏನಪ್ಪ ಅಂದರೆ, 1925ರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘನ ಸ್ಥಾಪನೆ ಮಾಡಿದ್ರು. ಅಂದರೆ ಮನುಧರ್ಮನ ಉಳಿಸಕ್ಕೆ ಸಲುವಾಗಿ ಮಾಡಿದಂಥದ್ದು. ಅವತ್ತಿನಿಂದ ಇಲ್ಲಿವರೆಗೂ ಕೂಡ ಇವರು ಮನುಧರ್ಮನ, ಅಂದರೆ ಪ್ರಜಾಪ್ರಭುತ್ವನ ಒಪ್ಕೊಂಡಿಲ್ಲ ಅವರು. 1947ರಲ್ಲಿ ಸ್ವಾತಂತ್ರ್ಯ ದೇಶಕ್ಕೆ ಬಂದಾಗ ಇದೇ RSS ಮುಖಂಡ ನಾವು ಭಾರತ ಸಂವಿಧಾನ ಒಪ್ಕೊಳ್ಳಲ್ಲ ಅಂತ ಅವಲೇ ಹೇಳಿದರು. ಅದನ್ನು ಜಾರಿಗೊಳಿಸೋಕೆ ಸಲುವಾಗಿ ಒಂದೊಂದಾಗಿ ತರ್ತಾ ಇದ್ದಾರೆ. ಗುಜರಾತಲ್ಲಿ 2001-2ರಲ್ಲಿ 3000 ಮಂದಿ ಮುಸ್ಲಿಮರ ಬಾಂಧವರನ್ನ, ಬಂಧುಗಳನ್ನ ಅವ್ರನ್ನ ಅಮಾನುಷವಾಗಿ ಕೊಲೆ ಮಾಡಿದ್ರು. ಅದರ ರೂವಾರಿ ಯಾರಂದ್ರೆ ಈ ದೇಶದ ಪ್ರಧಾನಿ ಅಮಿತ್ ಶಾ. 3000 ಮಂದಿ. ಯಾಕಂದ್ರೆ ನಿರುದ್ಯೋಗ ಸಮಸ್ಯೆಗೆ ಮುಸ್ಲಿಮು ಕ್ರಿಶ್ಚಿಯನ್ ಕಾರಣ ಅಂತ ನೆಪ ಮಾಡ್ಕೊಂಡು 3000 ಮಂದಿನ ಹತ್ಯಾಕಾಂಡ ಮಾಡಿದಂಥ ರೂವಾರಿಗಳು ಈ ದೇಶನ ಆಳ್ವಿಕೆ ಮಾಡ್ತಾರೆ. ಅಷ್ಟೇ ಅಲ್ಲ, ಇವರು ಇನ್ನೂ 1997ರಲ್ಲಿ ಬಾಬರಿ ಮಸೀದಿ, 450 ವರ್ಷಗಳ ಮುಸಲ್ಮಾನರ ಒಂದು ಸಂಕೇತ, ಭಾವನಾತ್ಮಕ ಸಂಕೇತನ ಬಾಬಾ ಸಾಹೇಬರು ಹುತಾತ್ಮರಾದ ದಿನನೇ ಡೆಮಾಲಿಷ್ ಮಾಡಿದ್ರು. ಆಗ ಕೇಂದ್ರದಲ್ಲಿ ಯಾವ ಸರ್ಕಾರ ಇತ್ತು? ನರಸಿಂಹರಾವ್ ಸರ್ಕಾರ ಇತ್ತು. ಕಲ್ಯಾಣ್ ಸಿಂಗು ಉತ್ತರ ಭಾರತದ ಮುಖ್ಯಮಂತ್ರಿ ಆಗಿದ್ರು. ಅಂದರೆ ಒಟ್ಟಾರೆ ನೋಡಿದ್ರೆ ಈ ಎಲ್ಲ ಪಕ್ಷಗಳು, ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, ಒಂದು ಹೇಲಿನ ಎರಡು ತುಂಡುಗಳೇ ಅವರು. ಹಾಗಾಗಿ ದೇಶದಲ್ಲಿ ಇವತ್ತು ಅಸಮಾನತೆ, ಬಡತನ ಇದೆ, ನಿರುದ್ಯೋಗ ಇದೆ, ಎಲ್ಲನೂ ಕೂಡ ಇವತ್ತು ಅಮೇರಿಕನ್ ಸಾಮ್ರಾಜ್ಯಶಾಹಿಗಳ ಒಕ್ಕೂಟಕ್ಕೆ ಮಾರಾಟ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಿ ನೀವುಗಳೆಲ್ಲ. ಇನ್ನೊಂದು ಉದಾಹರಣೆ ನಿಮಗೆ ಕೊಡ್ತೀನಿ ಬಂಧುಗಳೇ. ಸ್ವತಂತ್ರ ಬಂತು ಅಂತ ಇವರೆಲ್ಲ ಆಡಿ ಹೊಗಳ್ತಾರಲ್ಲ, ಆಗಸ್ಟ್ 15ನೇ ತಾರೀಕು 1968 ಡಿಸೆಂಬರ್ 25ನೇ ತಾರೀಕು ತಮಿಳುನಾಡಿನ ತಾಂಜಾವೂರು ಡಿಸ್ಟ್ರಿಕ್ಟು ಕೀಲುವಮಣಿಲಿ ದಲಿತರು ಕೂಲಿ ಕೇಳಿದಕ್ಕೆ 56 ವರ್ಷಗಳ ಹಿಂದೆ ಅಮಾನುಷವಾದ ಕಗ್ಗೊಲೆನ ಮಾಡ್ದ ಗೋಪಾಲಕೃಷ್ಣ ನಾಯ್ಡು. ಸ್ವತಂತ್ರ ಬರೋಕ್ಕೂ ಹಿಂದೆನೇ ಕೂಡ 1946ರಲ್ಲಿ ಇದೇ ಕರ್ನಾಟಕದ ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ಅಲ್ಲಿ ಕಡಕೋಳ ಅಂತ ಒಂದು ಗ್ರಾಮ ಬರುತ್ತೆ. ಅದರಿಂದ ಸಾತನೂರಲ್ಲಿ ದಲಿತರು ದನಕರನ್ನ ತೊಳೆದ್ರು 50 ಮಂದಿನ ಅಮಾನುಷ ಕಗ್ಗೊಲೆಗಳು ಮಾಡ್ತಾರೆ. ಇದೇ ರೀತಿ ದೇಶದ ಉದ್ದಗಲಕ್ಕೂ ಕೂಡ ಪಿಪ್ರ ಆಗಿರ್ಬೋದು, ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಕಮಲಾಪಲ್ಲಿಯಲ್ಲಿ 7 ಮಂದಿ ದಲಿತರನ್ನ ಅಮಾನುಷವಾಗಿ DSSನ ಸಂಗಾತಿಗಳನ್ನು ಕೊಲೆ ಸೀಮೆಎಣ್ಣೆದು ಸುಟ್ಟಾಕ್ತಾರೆ. ಆಗಿದ್ಮೇಲೆ ಈ ಪಾರ್ಲಿಮೆಂಟು, ಈ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾ ರಂಗಗಳು ಯಾರು ಪರ ವಕಾಲತ್ತು ವಹಿಸ್ತಾ ಇದ್ದಾರೆ? ಇವತ್ತು ನೋಡ್ತಿದ್ದೀವಿ, ದೊಡ್ಡ ಮಟ್ಟದ ದೇಶ ಇವನ್ ಕೇರಳದಲ್ಲೂ ಕೂಡ ಅಯ್ಯನ್ಕಾಳಿ ಪಡೆ ದೊಡ್ಡ ಹೋರಾಟ ಮಾಡಿದ್ದಾರೆ ನಿನ್ನೆ. ಇಲ್ಲಿ ಅಂಬೇಡ್ಕರ್ ಐಕ್ಯಂ ಅಂತ ತಮಿಳುನಾಡಲ್ಲಿ ಮಾಡಿದ್ದಾರೆ, ಆಂಧ್ರದಲ್ಲಿ ದಲಿತ ಮಹಾಸಭಾ ಮಾಡಿದ್ದಾರೆ, ಬೇರೆ ಬೇರೆ ಎಲ್ಲ ಪ್ರಗತಿಪರ ಸಂಘಟನೆಗಳು ಮಾಡಿದ್ರು ಕೂಡ ಮೀಡಿಯಾದವರು ಯಾರು, 700 ಮೀಡಿಯಾಗಳಿದೆ, ಯಾರು ಸರಿಯಾಗಿ ನ್ಯೂಸ್ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ಆಳುವ ಸರ್ಕಾರದ ಕೈಗೊಂಬೆಗಳಾಗಿ ಕೆಲಸ ಮಾಡ್ತಾ ಇಲ್ಲ. ಕೆಲವು ಇರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಹಾಗಾಗಿ ಅಮಿತ್ ಶಾ ಒಬ್ಬ ದೇಶದ್ರೋಹಿ, ಅವನಿಗೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಿ ತಿಹಾರ್ ಜೈಲ್ಗಟ್ಟಬೇಕು ನಮ್ಮ ಡಿಮ್ಯಾಂಡು. ಮತ್ತೆ ಅದನ್ನೆಲ್ಲ ಸಮರ್ಸ್ಕೊತಾರಲ್ಲ BJPಲಿ ಅವರೆಲ್ಲ, ಇವರೆಲ್ಲ ಕೂಡ ಅಯೋಗ್ಯರು. ಇವರು ಅಯೋಗ್ಯರು. ಬಾಬಾ ಸಾಹೇಬರು ಬರೆದಂಥ ಸಂವಿಧಾನದ ಅಡಿಲಿ ಇವರೆಲ್ಲ ಪ್ರಮಾಣ ವಚನ ಬೋಧಿಸ್ತಾರೆ, ಗೋಪ್ಯತೆನ ಬೋಧಿಸಿ ಇದ್ರ ಪ್ರಕಾರ ನಡ್ಕತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವರು ನಡ್ಕತಾ ಇದ್ದಾರಾ? 2018ರಲ್ಲಿ ಬಂಧುಗಳೇ, ಸಂವಿಧಾನನ ಜಂತರ್ ಮಂತರ್ ಡೆಲ್ಲಿಲಿ ಸುಟ್ಟಾಕಿದ್ರು. ಆಗ ಎಲ್ಲಿ ಹೋಗಿದ್ರು? ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇವರು ಸುಮ್ಮನೆ ಮಾತಾಡ್ತಾ ಇದ್ದಾರೆ. ಇದ್ರ ಹಿಂದೆ ಕೈವಾಡ RSS ಕೈವಾಡ. ಈ ಮೋದಿಗೂ ಏನೂ ಗೊತ್ತಿಲ್ಲ, ಅವನು ಟೀ ಮಾರಬೇಕು ಅಂತ, ಪಕೋಡ ಮಾಡಬೇಕು ಅಂತ ಮೋದಿ ಹೇಳೋದು. ಅಮಿತ್ ಶಾ ಹಿಂದೆ ದೊಡ್ಡ ಕೊಲೆ ಹಗರಣದಲ್ಲಿರೋಂಥ ವ್ಯಕ್ತಿ, ಒಬ್ಬ ಲಾಯರ್ನ ಕೊಲೆ ಮಾಡ್ತಂಥ ವ್ಯಕ್ತಿ ಅಮಿತ್ ಶಾ. ಯಾಕಂದರೆ ವಿತ್ ಎವಿಡೆನ್ಸ್ ಕೊಡ್ತಾ ಇದ್ದೀವಿ ನಾವು. ಹಾಗಾಗಿ ಇವತ್ತು ಒಂದಷ್ಟು ನಾವೆಲ್ಲ ಇಲ್ಲಿ ಸೇರಿ ಸಂಘಟನೆಗಳು ಹೋರಾಟ ಮಾಡ್ತೀವಿ ಅಂದರೆ, ಇಲ್ಲಿ ನಿಂತ್ಕೊಂಡು ಮಾತಾಡ್ತೀವಿ, ಹಕ್ಕು ಕೊಟ್ಟಿರೋರು ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್.
ನರೇಂದ್ರ ಮೋದಿ ಅವರು ಎಲ್ಲೋ ಒಂದು ಕಡೆ ಒಪ್ಕೋತಾ ಇದ್ದಾರೆ. ಹಾಗಾಗಿ ದಯಮಾಡಿ ಇನ್ನೂ ಹೆಚ್ಚಿನ ರೀತಿಲಿ ಎಲ್ಲೋ ಒಂದು ಕಡೆ ಏನು ಜನದ ಸಂಖ್ಯೆನ ಕಡಿಮೆ ಅನ್ನೋ ಥರದಲ್ಲಿದೆ. ಇನ್ನೂ ತಲೆ ಕೂದಲು ಎಷ್ಟಿದೆ ಅಷ್ಟು ಕೂಡ ಧರಣಿಗಳಾಗಬೇಕು. ಈ ಅಮಿತ್ ಶಾನ ಜೈಲ್ಗಟ್ಟಂತ ಕೆಲಸ ಮಾಡಬೇಕು, ಈತನಿಗೆ ದೇಶದ್ರೋಹ ಪ್ರಕರಣ ಹಾಕಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ನನಗೆ ಅವಕಾಶ ಕೊಡೋದು ಧನ್ಯವಾದಗಳು.
ಸಂವಿಧಾನದ ಆಶಯಗಳನ್ನು ಜಾರಿಗೊಳಿಸುವುದು, ಸಂವಿಧಾನದ ಕರ್ತೃವನ್ನು ಗೌರವಿಸುವುದು ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಟ್ಟಿಗೊಳಿಸುವುದು ಆಡಳಿತ ನಡೆಸುವ ಸರ್ಕಾರಗಳ ಕರ್ತವ್ಯವಾಗಿದೆ. ಹೀಗೆ ಸಂವಿಧಾನ.
ಆ ಕಡೆ ಬಾಗರು.